ಈಗಾಗಲೇ 2000 ರೂಪಾಯಿ ಹಣ ಬ್ಯಾಂಕ್ಗೆ ಜಮೆ ಆಗ್ತಾ ಇದೆ, ಮತ್ತೆ 4000 ರೂಪಾಯಿ ಹಣನೂ ಕೂಡ ಬರ್ತಾ ಇದೆ ವೀಕ್ಷಕರೇ. ಗೃಹಲಕ್ಷ್ಮಿಯರಂತೂ ವಿಡಿಯೋನ ಕೊನೆ ತನಕ ನೋಡ್ಲೇಬೇಕು, ಯಾಕಂದ್ರೆ ಒಟ್ಟು ಎರಡು ಬಂಪರ್ ಗುಡ್ ನ್ಯೂಸ್ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. 4000 ರೂಪಾಯಿ ಅಲ್ಲ, ಮತ್ತೆ ನಿಮಗೆ ಒಂದು ಹೊಸ ಬ್ರೇಕಿಂಗ್ ನ್ಯೂಸ್ ಕೂಡ ಬಂದಿದೆ. ಹಾಗೆ ಕೇಂದ್ರ ಸರ್ಕಾರದಿಂದ ಮಹಿಳೆಯರ ಅಕೌಂಟ್ಗೆ ಡೈರೆಕ್ಟ್ ಆಗಿ 10,000 ರೂಪಾಯಿ ಹಣವನ್ನ ಜಮೆ ಮಾಡಲಾಗ್ತಾ ಇದೆ. ಹೌದು, ಸದ್ಯಕ್ಕೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಭಾರತ ದೇಶದಲ್ಲಿ ಇದು ಮಹಿಳೆಯರಿಗಂತಲೇ ಇದು ಮಾಡಿರುವಂತಹ ಯೋಜನೆ ಕೇಂದ್ರ ಸರ್ಕಾರದಿಂದ. ಆದ್ರೆ ಈ ಒಂದು ಯೋಜನೆ ಎಲ್ಲಿ ಅಪ್ಲೈ ಆಗುತ್ತೆ ಅದರ ಬಗ್ಗೆನೂ ಕೂಡ ಮಾಹಿತಿ ನೋಡೋಣ. ಹಾಗೆ ದೀಪಿಕಾ ಹೆಣ್ಣು ಮಕ್ಕಳ ಸ್ಕಾಲರ್ಶಿಪ್ ಬಗ್ಗೆನೂ ಕೂಡ ಮಾತಾಡಲೇಬೇಕು. 30,000 ರೂಪಾಯಿ ಇಲ್ಲಿ ಸ್ಕಾಲರ್ಶಿಪ್ ನೀಡಲು ಸರ್ಕಾರ ಮುಂದಾಗಿದೆ. ಹಾಗೆ ಇಲ್ಲಿ ಒಂದು ದೊಡ್ಡ ಅಪ್ಡೇಟ್ ಅಂತಾನೆ ಹೇಳ್ಬಹುದು, ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇದಕ್ಕೆ ಚಾಲನೆಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಮತ್ತೆ ಈ ಭಾಗಗಳಲ್ಲಿ ಯೆಲ್ಲೋ ಅಲರ್ಟ್ ಆಗಿರೋದ್ರಿಂದ 5 ದಿನಗಳ ಕಾಲ ಭಾರಿ ಮಳೆ ಸುರಿಯಲಿದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ ಆಗುತ್ತೆ ಆ ಜಿಲ್ಲೆಗಳ ಹೆಸರು ಕೂಡ ಹೇಳ್ತೇವೆ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಬಂಗಾರದ ಬೆಲೆಯಲ್ಲಿ 4 ದಿನದ ಬಳಿಕ ಇಳಿಕೆ ಆಗಿದೆ, ಬೆಳ್ಳಿ ದರವೂ ಕೂಡ ಇಳಿಕೆ ಆಗಿದೆ ವೀಕ್ಷಕರೇ. ಆದ್ರೆ ಎಷ್ಟು ದರ ಇದೆ ಅದನ್ನು ಕೂಡ ನೋಡೋಣ. ಮತ್ತೆ ನೀವು ಕೂಡ ಗೃಹ ಜ್ಯೋತಿ ಯೋಜನೆ ಫಲಾನುಭವಿಗಳಾಗಿದ್ರೆ, ಅಂದ್ರೆ ನೀವು ಕೂಡ ಪ್ರತಿ ತಿಂಗಳು ಉಚಿತ ವಿದ್ಯುತ್ ಅನ್ನ ಪಡೆದುಕೊಳ್ತಾ ಇದ್ರೆ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಅಪ್ಡೇಟ್ ಇದು. ಈ ಬಾರಿ ಸರ್ಕಾರದಿಂದ ಬಂದಿರೋ ಒಂದು ಅಪ್ಡೇಟ್ ಏನಂತ ನೋಡೋಣ. ಹಾಗೆ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ ಬೇಗನೆ ನಮ್ಮ ಒಂದು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಯಾಕಂದ್ರೆ ನಿಮ್ಮ ಲೈಕ್ ಇಂದ ನಮಗೆ ಸಪೋರ್ಟ್ ಸಿಗುತ್ತೆ. ಮತ್ತೆ ನಮ್ಮ ಒಂದು ಚಾನಲ್ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮಗೆ ಜುಲೈ ತಿಂಗಳ ಹಣ ಬಂದಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಮತ್ತೆ ವೀಕ್ಷಕರೇ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ಇಲ್ಲಿ ಮುಖ್ಯವಾಗಿ ಗೃಹಲಕ್ಷ್ಮಿ ರಿಲೇಟೆಡ್ ಅಪ್ಡೇಟ್ಗಳು ನಿಮಗೆ ಸಿಗ್ತಾ ಇರುತ್ತೆ. ಮೊದಲಿಗೆ ಬಂದಿರೋ ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ನಮ್ಮ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡ್ತಾ ಇರಿ ವೀಕ್ಷಕರೇ. ಇಲ್ಲಿ ಜುಲೈ ತಿಂಗಳವರೆಗೂ ಹಣವನ್ನ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದ್ದು ಈಗಾಗಲೇ ಮಹಿಳೆಯರಿಗೆ ಜಮೆ ಕೂಡ ಆಗ್ತಾ ಇದೆ ಅಂತ ಈಗ ಮಾಹಿತಿ ಸಿಕ್ಕಿರುವಂತದ್ದು. ತುಂಬಾ ಜನರು ಕಮೆಂಟ್ ಮಾಡಿದ್ದಾರೆ ಜುಲೈ ತಿಂಗಳ ಹಣ ಬಂದಿದೆ ಅಂತ, ಆದ್ರೆ ತುಂಬಾ ಜನರು ನಮಗೆ ಜೂನ್ ತಿಂಗಳಿಂದ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳದ್ದು ಬಾಕಿ ಇದೆ ಅಂತ ಒಬ್ಬೊಬ್ರು ಹೇಳ್ತಾ ಇದ್ದಾರೆ. ಕೆಲವೊಬ್ರು 6 ತಿಂಗಳಿಂದ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕೆಲವೊಬ್ಬರು ಜುಲೈ ತಿಂಗಳ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸರ್ಕಾರದಿಂದ ಏನ್ ಬಂದಿದೆ ಮಾಹಿತಿ ಅಂತ ನೀವು ಕೇಳೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ ಜೂನ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿತ್ತು. ಆದ್ರೆ ಇಲ್ಲಿ ಮುಖ್ಯವಾಗಿ ಜುಲೈ ತಿಂಗಳ ಹಣವನ್ನ ಸೆಪ್ಟೆಂಬರ್ 20ನೇ ತಾರೀಕಿಗೆ ಬಿಡುಗಡೆ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಸೆಪ್ಟೆಂಬರ್ 20ಕ್ಕೆ ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅಂದ್ರೆ ನಿಮ್ಮ ಅಕೌಂಟ್ಗೆ ಈ ಒಂದು ಹಣ ದಸರಾ ಹಬ್ಬದ ಒಳಗೆ ಬರೋ ಚಾನ್ಸ್ ಇದೆ. ಅಂದ್ರೆ 5 ಅಕ್ಟೋಬರ್ ಅಥವಾ 2 ಅಕ್ಟೋಬರ್ ಒಳಗಡೆ ನಿಮ್ಮ ಅಕೌಂಟ್ಗೆ ಗೃಹಲಕ್ಷ್ಮಿ ಯೋಜನೆಯ ಜುಲೈ ತಿಂಗಳ ಕಂತಿನ ಹಣ ಬರಲಿದೆ. ಈ ಮಾಹಿತಿ ನಾವು ಹೇಳ್ತಾ ಇಲ್ಲ, ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾಗಳ ಮುಂದೆ 3 ದಿನಗಳ ಹಿಂದೆ ಈ ಒಂದು ಹಣವನ್ನು ರಿಲೀಸ್ ಮಾಡಿದ್ದೀವಿ ಅಂತ ಹೇಳಿದ್ರು. ಅಂದ್ರೆ 20 ಸೆಪ್ಟೆಂಬರ್ ಅಂದು ಹಣವನ್ನ ದಸರಾ ಹಬ್ಬಕ್ಕೆ ಅಂತ ಜುಲೈ ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತೆ ಎರಡನೇದಾಗಿ ಇನ್ನು ಆಗಸ್ಟ್ ತಿಂಗಳದ್ದು ಮಾತ್ರ ಬಾಕಿ ಇದೆ, ಈ ಒಂದು ಆಗಸ್ಟ್ ತಿಂಗಳದ್ದು ಕೂಡ ಬಿಡುಗಡೆ ಮಾಡ್ತೀವಿ. ಸೊ ಸ್ವಲ್ಪ ಕಾಯ್ಬೇಕಾಗುತ್ತೆ, ಅಂದ್ರೆ ಒಂದು 10ರಿಂದ 15 ದಿನ ವಿಳಂಬವಾದ್ರೂ ಕೂಡ ಆಗಸ್ಟ್ ತಿಂಗಳ ಹಣವು ಕೂಡ ಬಿಡುಗಡೆ ಮಾಡಿದ್ರೆ ಮುಗೀತು, ಎಲ್ಲ ಕಂತು ಕ್ಲಿಯರ್ ಆಗಿರುತ್ತೆ ಅಂತ ಒಂದು ಅಪ್ಡೇಟ್ ಅನ್ನ ಇಲ್ಲಿ ಕೊಟ್ಟಿರುವಂತದ್ದು. ಇದೆಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಆಗಿದೆ. ಮತ್ತೆ 5 ಅಕ್ಟೋಬರ್ ಒಳಗೆ ನಿಮಗೆ 2000 ಬರುತ್ತೆ ಮತ್ತು 25 ಅಕ್ಟೋಬರ್ ಒಳಗೆ ನಿಮಗೆ ಆಗಸ್ಟ್ ತಿಂಗಳ ಕಂತಿನ 2000 ರೂಪಾಯಿನೂ ಕೂಡ ಬರುತ್ತೆ ಅಂತ ಇಲ್ಲಿ ಹೇಳ್ಬೋದು. ಇದರ ಜೊತೆಗೆ ಶೀಘ್ರದಲ್ಲೇ ಗೃಹಲಕ್ಷ್ಮಿ ಹೆಸರಲ್ಲಿ ಸಹಕಾರ ಸಂಘಗಳನ್ನ ಸ್ಥಾಪನೆ ಮಾಡೋದಾಗಿ ಹೇಳಲಾಗಿದೆ. ಅಂದರೆ ಬ್ಯಾಂಕುಗಳಿಂದ ಸರಿಯಾಗಿ ಸಾಲ ಸಿಗ್ತಾ ಇಲ್ಲ ಮಹಿಳೆಯರಿಗೆ. ಸೊ ಮಹಿಳೆಯರಿಗೆ ಬ್ಯಾಂಕುಗಳಿಂದ ಸರಿಯಾಗಿ ಸಾಲ ಸೌಲಭ್ಯ ಸಿಗ್ತಾ ಇಲ್ಲ. ಇದರ ಪರಿಣಾಮ ಸ್ವಾವಲಂಬಿ ಜೀವನ ಕಟ್ಟಿಕೊಳ್ಳಲು ಆಗ್ತಾ ಇಲ್ಲ. ಇದನ್ನ ಗಮನದಲ್ಲಿಟ್ಟುಕೊಂಡು ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳ ಹೆಸರಲ್ಲಿ ಸಹಕಾರ ಸಂಘ ಸ್ಥಾಪನೆ ಮಾಡಲು, ಅಂದರೆ ಒಂದು ರೀತಿ ಇದು ಮಹಿಳಾ ಸಂಘ ತರ ಸಹಕಾರ ಸಂಘ ಆರಂಭಿಸಲು ಚಿಂತನೆ ನಡೆಸಿದೆ. ಈ ಒಂದು ಯೋಜನೆ ಮೂಲಕ ಮಹಿಳೆಯರಿಗೆ ಸಾಲ ಸೌಲಭ್ಯ ನೀಡಿ ಅವರನ್ನ ಸ್ವಾವಲಂಬಿಗಳಾಗಿ ಮಾಡುವುದು ಅಂತ ಇಲ್ಲಿ ಹೇಳಲಾಗಿದೆ. ಮಹಿಳೆಯರ ಸ್ವಾಭಿಮಾನ, ಸಮೃದ್ಧಿ, ತಾಳ್ಮೆ, ಶಕ್ತಿಯ ಪ್ರತೀಕವೇ ದಸರಾ ಹಬ್ಬ. ಸೊ ನವದೇವಿಯ ಆರಾಧನೆ ಮಾಡಿ ದುಷ್ಟರ ವಿರುದ್ಧ ಶಿಷ್ಟರ ರಕ್ಷಣೆ ಮಾಡುವ ದೇವಿಯ ಆರಾಧನೆ ಮಾಡುವುದೇ ವಿಜಯದಶಮಿ ಅಂತ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲಿ ಹೇಳಿರುವಂತದ್ದು. ಇನ್ನು ವೀಕ್ಷಕರೇ, ಇಲ್ಲಿ ನಿಮ್ಮ ಮನೆಯಲ್ಲಿ ಶಾಲೆಗೆ ಅಥವಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿನಿಯರು ಇದ್ರೆ ಅವರಿಗೆ 30,000 ರೂಪಾಯಿ ಇಲ್ಲಿ ವಿದ್ಯಾರ್ಥಿ ವೇತನ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಹೌದು, ಈ ಒಂದು ಮಾಹಿತಿ ಖುದ್ದು ಸರ್ಕಾರದಿಂದ ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ. ದೀಪಿಕಾ ಸ್ಕಾಲರ್ಶಿಪ್ ಇದು ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಮಾತ್ರ ಅಂತ ಹೇಳಲಾಗಿದೆ. ಅದರಲ್ಲೂ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಉತ್ತೀರ್ಣರಾಗ್ತಾ ಇದ್ದವರಿಗೆ ಇದು ಉನ್ನತ ಶಿಕ್ಷಣ ವಿದ್ಯಾರ್ಥಿ ವೇತನ. ಈ ಒಂದು ಯೋಜನೆ ಮೂಲಕ ಪ್ರತಿ ವಿದ್ಯಾರ್ಥಿನಿಗೆ ಪದವಿ ಶಿಕ್ಷಣ ಮುಗಿಯುವವರೆಗೂ ವಾರ್ಷಿಕ 30,000 ರೂಪಾಯಿ ಸಿಗಲಿದ್ದು, ಶೈಕ್ಷಣಿಕ ಉದ್ದೇಶ ಹಾಗೂ ಪೂರಕ ಕಾರಣಗಳಿಗೆ ಬಳಸಿಕೊಳ್ಳಬಹುದು. ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ 10ನೇ ತರಗತಿ ಹಾಗೂ ದ್ವಿತೀಯ PU ಉತ್ತೀರ್ಣರಾಗಿ 2025-26ನೇ ಸಾಲಿನಲ್ಲಿ ಸಾಮಾನ್ಯ ಪದವಿ ಅಥವಾ ವೃತ್ತಿ ಶಿಕ್ಷಣ ಪದವಿಗೆ ಸೇರುವ 37,000 ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನದ ನೆರವು ಸಿಗಲಿದೆ. ಅರ್ಹ ವಿದ್ಯಾರ್ಥಿನಿಯರ ಸಂಖ್ಯೆ ಹೆಚ್ಚಾದರೆ ಆ ಮೊತ್ತವನ್ನ ರಾಜ್ಯ ಸರ್ಕಾರವೇ ಭರಿಸಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದ್ರೆ ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪ್ರತಿ ವರ್ಷ ವಿದ್ಯಾರ್ಥಿ ವೇತನ ನೀಡಲು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಹಾಗೂ ಉನ್ನತ ಶಿಕ್ಷಣ ಇಲಾಖೆ ದೀಪಿಕಾ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ರೂಪಿಸಿದೆ. ಉನ್ನತ ಶಿಕ್ಷಣಕ್ಕೆ ಪ್ರವೇಶ ಪಡೆಯುವ ರಾಜ್ಯದ ಹೆಣ್ಣು ಮಕ್ಕಳಿಗೆ ಇನ್ಮುಂದೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಆರ್ಥಿಕ ನೆರವು ನೀಡಲಿದ್ದು, ಅದಕ್ಕಾಗಿ 2,000 ಕೋಟಿ ರೂಪಾಯಿ ಹಾಗೂ ನಮ್ಮ ರಾಜ್ಯ ಸರ್ಕಾರ 200 ಕೋಟಿ ಒದಗಿಸಲಿದೆ. ನಿಮಗೆ ಗೊತ್ತಿರಬಹುದು, ಅಜೀಂ ಪ್ರೇಮ್ಜಿ ಅವರು ವಿಪ್ರೋ ಕಂಪನಿಯ ಮಾಜಿ ಅಧ್ಯಕ್ಷರಾಗಿದ್ದರು. ಅವರು ತಮ್ಮ ತಂದೆ ಸ್ಥಾಪಿಸಿದ ತೈಲ ತಯಾರಿಕಾ ಕಂಪನಿ ಭಾರತದ ಅತಿದೊಡ್ಡ IT ಸೇವಾ ಕಂಪನಿಗಳಲ್ಲಿ ಒಂದಾಗಿ ಬೆಳೆಸಿದರು. ತಮ್ಮ ಹೆಚ್ಚಿನ ಸಂಪತ್ತನ್ನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಲೋಕೋಪಯೋಗಿ ಕಾರ್ಯಗಳಿಗೆ ದಾನವನ್ನ ಮಾಡಿದ್ದಾರೆ ಅಂತಾನೂ ಕೂಡ ಇಲ್ಲಿ ಹೇಳ್ಬೋದು. ಇವರು ಭಾರತದ ಒಬ್ಬ ಪ್ರಖ್ಯಾತ ಉದ್ಯಮಿ, ವಿಪ್ರೋ ಸಂಸ್ಥೆಯ ಅಧ್ಯಕ್ಷರು ಕೂಡ ಆಗಿದ್ರು ಅಂತ ಹೇಳಬಹುದು. ಬಂದು ವೀಕ್ಷಕರಿಗೆ, ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಇಲ್ಲಿ ಬರ್ತಾ ಇದೆ ವೀಕ್ಷಕರೇ. ಅದೇನಪ್ಪಾ ಅಂದ್ರೆ, ನರೇಂದ್ರ ಮೋದಿಜಿಯವರು ಈಗ 10,000 ರೂಪಾಯಿ ನೇರವಾಗಿ ಮಹಿಳೆಯರ ಅಕೌಂಟ್ಗೆ ಜಮೆ ಮಾಡಲು ಮುಂದಾಗಿದ್ದಾರೆ. ಹೌದು, ತುಂಬಾ ಜನ ಮಹಿಳೆಯರಿಗೆ 10,000 ರೂಪಾಯಿ ಹಣ ಕೂಡ ಬಂದಿದೆ. ಈ ಒಂದು ಹೊಸ ಯೋಜನೆ ನರೇಂದ್ರ ಮೋದಿಜಿಯವರು ಜಾರಿ ಮಾಡಿರೋದು ಎಲ್ಲಿ ಮತ್ತೆ ಯಾರೆಲ್ಲ ಮಹಿಳೆಯರಿಗೆ ಹಣವನ್ನ ಜಮೆ ಆಗ್ತಾ ಇದೆ, ಎಲ್ಲಿ ಜಮೆ ಆಗ್ತಾ ಇದೆ ಅಂತ ತುಂಬಾ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಇಂಡಿಯಾ ಪೂರ್ತಿ ಇದು ವೈರಲ್ ಆಗಿದೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಭಾರತ ದೇಶಾದ್ಯಂತ ಕೇಂದ್ರ ಸರ್ಕಾರ ಮೊಟ್ಟ ಮೊದಲ ಬಾರಿಗೆ ಮಹಿಳೆಯರಿಗೆ ಡೈರೆಕ್ಟ್ ಆಗಿ ಹಣ ಜಮೆ ಮಾಡುವ ಯೋಜನೆಯನ್ನ ಘೋಷಣೆ ಮಾಡಿದ್ದು, ಅದು ಕೂಡ 75 ಲಕ್ಷ ಮಹಿಳೆಯರಿಗೆ 10,000 ರೂಪಾಯಿ, ಒಬ್ಬೊಬ್ಬರಿಗೆ 10,000 ರೂಪಾಯಿ ಹಾಗೆ 75 ಲಕ್ಷ ಮಹಿಳೆಯರಿಗೆ ಹಣವನ್ನ ಜಮೆ ಮಾಡ್ತಾ ಇದ್ದಾರೆ. ಮತ್ತು ಒಟ್ಟು 7,500 ಕೋಟಿ ರೂಪಾಯಿ ಹಣವನ್ನು ಕೂಡ ಇದಕ್ಕೆ ಬಿಡುಗಡೆಯನ್ನ ಇಲ್ಲಿ ಮಾಡಿರುವಂತದ್ದು. ಈ ಯೋಜನೆ ಮೊಟ್ಟ ಮೊದಲ ಬಾರಿ ಬಿಹಾರದಲ್ಲಿ ಜಾರಿಗೆ ಬಂದಿದೆ ಅಂತಾನು ಕೂಡ ಇಲ್ಲಿ ಹೇಳಬಹುದು. ಹೌದು ವೀಕ್ಷಕರೇ, ನವರಾತ್ರಿ ಹಬ್ಬಕ್ಕೆ ಬಂಪರ್ ಗಿಫ್ಟ್ ಕೇಂದ್ರ ಸರ್ಕಾರದಿಂದ, ಮೋದಿ ಸರ್ಕಾರದಿಂದ ಬಿಹಾರದ ಮಹಿಳೆಯರ ಅಕೌಂಟ್ಗೆ 10,000 ರೂಪಾಯಿಯನ್ನ ಜಮೆ ಮಾಡಿದ್ದಾರೆ. ಬಿಹಾರ ಚುನಾವಣೆಗೆ ಮುಂಚಿತವಾಗಿ ಪ್ರಧಾನಿ ನರೇಂದ್ರ ಮೋದಿಜಿ ಅವರು ಶುಕ್ರವಾರ ನವರಾತ್ರಿಯ ಪವಿತ್ರ ದಿನದಂದು ಮಹತ್ವದ ಬಂಪರ್ ಘೋಷಣೆ ಮಾಡಿದ್ದು, ಮುಖ್ಯಮಂತ್ರಿ ಮಹಿಳಾ ಉದ್ಯೋಗ ಯೋಜನೆ ಅಡಿಯಲ್ಲಿ ಇದು ಬಿಹಾರ ರಾಜ್ಯದಲ್ಲಿ, ಬಿಹಾರದಲ್ಲಿ ಮಾತ್ರ 7.5 ಮಿಲಿಯನ್ ಮಹಿಳೆಯರ ಅಕೌಂಟ್ಗೆ, ಅಂದ್ರೆ 75 ಲಕ್ಷ ಬಿಹಾರಿ ಮಹಿಳೆಯರ ಅಕೌಂಟ್ಗೆ 10,000 ರೂಪಾಯಿ ಹಣವನ್ನ ಜಮೆಯನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ನವರಾತ್ರಿ ಹಬ್ಬದಲ್ಲೇ ಬಿಹಾರದ ಸಹೋದರಿಯರ ಖಾತೆಗೆ 10,000 ರೂಪಾಯಿ ಜಮೆ ಮಾಡಲಾಗ್ತಾ ಇದೆ. ಇದು ಮಹಿಳೆಯರ ಕನಸುಗಳಿಗೆ ರೆಕ್ಕೆ ತೋಡಿಸುವ ಮಹತ್ವದ ಕಾರ್ಯಕ್ರಮ. ನಿತೀಶ್ ಕುಮಾರ್ ಅವರು, ಅಂದ್ರೆ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಬಿಜೆಪಿ ಪಕ್ಷದವರು, ಅವರು ಸರ್ಕಾರದ ಈ ಒಂದು ಯೋಜನೆಗಳನ್ನ ಮಹಿಳೆಯರ ಗೌರವ ಮತ್ತು ಸ್ವಾವಲಂಬಿ ಹೆಚ್ಚಾಗಲಿದೆ ಅಂತಾನು ಕೂಡ ಇಲ್ಲಿ ಹೇಳಿರುವಂತದ್ದು. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ನೀವು ಕೂಡ ಗೃಹ ಜ್ಯೋತಿ ಯೋಜನೆಯಡಿಯಲ್ಲಿ ಹೆಸರು ನೋಂದಾಯಿಸಿಕೊಂಡು ಉಚಿತ ವಿದ್ಯುತ್ ಪಡೆದುಕೊಳ್ತಾ ಇದ್ರೆ, ಒಂದು ವೇಳೆ ನಿಮಗೇನಾದ್ರೂ ಕರೆಂಟ್ ಬಿಲ್ ಬಂದಿದ್ರೆ ಅದನ್ನ ಚೆಕ್ ಮಾಡ್ಕೊಳ್ಳಿ. ಅದಕ್ಕಂದ್ರೆ UHID sticker ಅಂಟಿಸೋದ್ರಲ್ಲಿ, ಸಮೀಕ್ಷೆ ಮಾಡುವ ಒಂದು UHID sticker ಅಂಟಿಸೋದ್ರಲ್ಲಿ ಬೆಸ್ಕಾಂ ಅಧಿಕಾರಿಗಳು ಮತ್ತು ಮೀಟರ್ ರೀಡರ್ಸ್ ಅವರು ಬ್ಯುಸಿ ಆಗಿದ್ರು. ಸೊ ಇಲ್ಲಿ 35-40 ದಿನಗಳ ಒಂದು ಮೀಟರ್ಗಳನ್ನ ರೀಡ್ ಮಾಡಿರೋದ್ರಿಂದ, ಅದನ್ನ ಬರೆದಿರೋದ್ರಿಂದ ಬಿಲ್ಲು 200 ಯೂನಿಟ್ ಮೇಲಾಗಿದೆ. 200 ಯೂನಿಟ್ ಮೇಲೆ ವಿದ್ಯುತ್ ಬಳಕೆ ಮಾಡಿದ್ದೆ ಆದಲ್ಲಿ ಪೂರ್ತಿ ಹಣವನ್ನ ಕೊಡಬೇಕು, ಉಚಿತ ಇರೋದಿಲ್ಲ ಅಂತ ಸರ್ಕಾರದ ರೂಲ್ಸ್ ಇದೆ. ಆದ್ರೆ ಈ ಬಾರಿ ಬೆಸ್ಕಾಂ ಮೀಟರ್ ರೀಡರ್ಸ್ ಅವ್ರು ಏನ್ ಮಾಡಿದ್ದಾರೆ, 35-40 ದಿನಗಳ ರೀಡಿಂಗ್ ಅನ್ನ ಬಿಲ್ ಅನ್ನ ಮಾಡಿದ್ದಾರೆ. ಸೊ ತುಂಬಾ ಜನರು ಪ್ರತಿ ತಿಂಗಳು ಜೀರೋ ಆಗ್ತಾ ಇರುವ ಕರೆಂಟ್ ಬಿಲ್ಲು ಈ ತಿಂಗಳ ಅವರಿಗೆ ಬಿಲ್ ಬಂದಿರುವಂತದ್ದು. ಈ ತರ ಎದಕ್ಕೆ ಆಗಿದೆ ಅಂತ ಚೆಕ್ ಮಾಡಿದಾಗ ಬ್ಯುಸಿ ಆಗಿರೋದ್ರಿಂದ ಈ ತರ ಆಗಿದೆ. ಅಂದ್ರೆ ಗಣತಿಯಿಂದಾಗಿ ಗೃಹ ಜ್ಯೋತಿ ವಂಚಿತರಾದವ್ರಿಗೆ ಮತ್ತೆ ಹೊಸ ಬಿಲ್ ಕೊಡ್ತೀವಿ, ಫ್ರೀ ವಿದ್ಯುತ್ ಸಿಗುತ್ತೆ, ತಿಂಗಳ ಸರಾಸರಿಯಂತೆ ಮತ್ತೊಮ್ಮೆ ಪರಿಷ್ಕೃತ ಬಿಲ್ಗಳನ್ನ ವಿತರಣೆ ಮಾಡ್ತೀವಿ ಅಂತ ಬೆಸ್ಕಾಂ ಇಲಾಖೆಯಲ್ಲಿ ಹೇಳಿರುವಂತದ್ದು. ಅಂದ್ರೆ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಡಿ ಮನೆಗಳನ್ನ ಗುರುತಿಸಿ ಪಟ್ಟಿ ಮಾಡಿ UHID ಆ ಸ್ಟಿಕ್ಕರ್ ಅಂಟಿಸುವ ಒಂದು ಕಾರ್ಯಕ್ಕೆ ಬೆಸ್ಕಾಂ ಮೀಟರ್ ರೀಡರ್ಸ್ಗಳು ಬ್ಯುಸಿ ಆಗಿದ್ರು ಅಂತ ಇಲ್ಲಿ ಹೇಳಲಾಗಿದೆ. ಸಮೀಕ್ಷೆಗೆ ಮನೆಗಳನ್ನ ಗುರುತಿಸೋದು, ಸ್ಟಿಕ್ಕರ್ ಅಂಟಿಸಲು ಮೀಟರ್ ರೀಡರ್ಸ್ ಗಳನ್ನ ಆಗಸ್ಟ್ ನಲ್ಲಿ ಹಿಂದುಳಿದ ವರ್ಗಗಳು ಒಂದು ಬಳಸಿಕೊಂಡಿರೋದ್ರಿಂದ ಈ ತರ ಆಗಿರುವಂತದ್ದು ವೀಕ್ಷಕರೇ. ಮತ್ತೆ ನಮ್ಮ ಕರ್ನಾಟಕದಲ್ಲಿ ಭಾರಿ ಮಳೆ ಆಗಲಿದೆ. ಯಾವ ಜಿಲ್ಲೆಗಳಲ್ಲಿ ಮಳೆ ಆಗುತ್ತೆ? 14 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ ವೀಕ್ಷಕರೇ. ಅಂದ್ರೆ ಕರ್ನಾಟಕದಲ್ಲಿ 14 ಜಿಲ್ಲೆಗಳಲ್ಲಿ ಒಟ್ಟು 30ನೇ ತಾರೀಕಿನವರೆಗೂ ಭಾರಿ ಮಳೆ ಆಗುತ್ತೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಬಾಗಲಕೋಟೆ, ರಾಯಚೂರು, ಕೊಪ್ಪಳ, ಕಲಬುರಗಿ, ಬೀದರ್, ವಿಜಯಪುರ, ಯಾದಗಿರಿ, ಬಳ್ಳಾರಿ, ಚಿಕ್ಕಮಗಳೂರು, ಶಿವಮೊಗ್ಗ, ವಿಜಯನಗರ ಈ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದ್ದು, 30ನೇ ತಾರೀಕಿನವರೆಗೂ ಈ ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗುತ್ತೆ. ವೀಕ್ಷಕರೇ, ನಿಮ್ಮ ಊರಲ್ಲೂ ಕೂಡ ಮಳೆ ಆಗ್ತಾ ಇದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಇನ್ನು ತುಮಕೂರು, ರಾಮನಗರ, ಮಂಡ್ಯ, ಮೈಸೂರು, ಕೋಲಾರ, ಕೊಡಗು, ಹಾಸನ, ದಾವಣಗೆರೆ, ಚಿತ್ರದುರ್ಗ, ಚಾಮರಾಜನಗರ, ಬೆಂಗಳೂರು ನಗರ ಗ್ರಾಮಾಂತರ, ಧಾರವಾಡ, ಗದಗ, ಬೆಳಗಾವಿ, ಬೆಂಗಳೂರು ನಗರದಲ್ಲೂ ಕೂಡ ಮಳೆ ಆಗಲಿದೆ. ಹವಾಮಾನ ಇಲಾಖೆ ಈ ಜಿಲ್ಲೆಗಳಿಗೂ ಕೂಡ ಅಲರ್ಟ್ ಅನ್ನ ಕೊಟ್ಟಿರುವಂತದ್ದು. ರಾಜ್ಯಾದ್ಯಂತ 14 ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗ್ತಾ ಇದೆ. ನಿಮ್ಮ ಊರಲ್ಲೂ ಕೂಡ ಮಳೆ ಆಗ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಇನ್ನು 30ನೇ ತಾರೀಕಿನವರೆಗೂ ಮೋಡ ಕವಿದ ವಾತಾವರಣ ಇರಲಿದೆ, ಚಳಿ ಪ್ರಮಾಣ ಇರಲಿದೆ, ಮಳೆ ಪ್ರಮಾಣವೂ ಕೂಡ ಇರಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಮಾಹಿತಿ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಇದು ಕೂಡ ಒಂದು ಬಿಗ್ ಅಪ್ಡೇಟ್ ಆಗಿತ್ತು, ಎಲ್ಲೆಲ್ಲಿ ಮಳೆ ಆಗುತ್ತೆ ಎಂಬುದಕ್ಕೆ. ಬನ್ನಿ, ಈಗ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಂಗಾರದ ಬೆಲೆ ಈಗ ದಾಖಲೆ ಮುರಿದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ಕಳೆದ 2 ದಿನಗಳಿಂದ ಬಂಗಾರದ ಬೆಲೆಯಲ್ಲಿ ಇಳಿಕೆ ಆಗ್ತಾ ಇದೆ. ಇದು ಒಂದು ಸದ್ಯಕ್ಕೆ ಬಂದಿರೋ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಆದ್ರೂ ಕೂಡ ತುಂಬಾ ಏನು ಇಳಿಕೆ ಆಗಿಲ್ಲ, ಇದು ಕೂಡ ನಿಮಗೆ ಗೊತ್ತಿರಲಿ. ಬೆಳ್ಳಿ ದರ 1,44,000 ರೂಪಾಯಿ ಇದ್ದದ್ದು 1,43,000 ರೂಪಾಯಿಗೆ ಇಲ್ಲಿ ಬಂದಿದೆ. ಅಂದ್ರೆ 1,000 ರೂಪಾಯಿ 1 ಕೆಜಿ ಮೇಲೆ ಬೆಳ್ಳಿ ದರ ಇಲ್ಲಿ ಇಳಿಕೆ ಆಗಿದೆ. ಇನ್ನು ಬಂಗಾರದ ದರ ನೀವು ಕೇಳೋದಾದ್ರೆ 1,14,800 ರೂಪಾಯಿ ಆಗಿರುವಂತದ್ದು. ಅಂದ್ರೆ ಇಲ್ಲಿ 1,14,800 ರೂಪಾಯಿ, ಇದಕ್ಕೆ GST ನೀವು ಆಡ್ ಮಾಡಿದ್ರೆ 1,18,000 ರೂಪಾಯಿ ಆಗಲಿದೆ. 1,19,000 ರೂಪಾಯಿ ಗಡಿ ತಲುಪಿತ್ತು. 2 ದಿನದಲ್ಲಿ 1,000 ರೂಪಾಯಿ ಅಷ್ಟು ಬಂಗಾರದ ಬೆಲೆಯಲ್ಲಿ ಇಳಿಕೆ ಆಗಿರುವಂತದ್ದು. ಮತ್ತೆ ಬೆಳ್ಳಿ ದರವು ಕೂಡ 1 ಕೆಜಿಗೆ 1,43,000 ರೂಪಾಯಿ ಇಲ್ಲಿ ಆಗಿರುವಂತದ್ದು ವೀಕ್ಷಕರೇ. ಅಂದ್ರೆ 1,44,000 ರೂಪಾಯಿ ಇದ್ದಿದ್ದು 1,43,000 ರೂಪಾಯಿ ಆಗಿದೆ. ಇದಕ್ಕೂ ಕೂಡ GST add ಮಾಡಿದ್ರೆ ಅದು ಕೂಡ ಹೆಚ್ಚಾಗುತ್ತೆ. ನಿಮ್ಮ ಪ್ರಕಾರ ಬಂಗಾರದ ಬೆಲೆ ಎಷ್ಟಾಗಬೇಕು 10 ಗ್ರಾಮ್ಗೆ, ಅದನ್ನು ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.